ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇದೇನಪ್ಪ ಫಸ್ಟೇ ಬಾಣಲೆ ಇಟ್ಬಿಟ್ಟಿದ್ದಾರೆ, ಏನೋ ಹುರಿತಾ ಇದ್ದಾರೆ ಅಂತಿದ್ದೀರಾ. ಇದು ರಾಗಿ ಹಿಟ್ಟು ಹುರಿತಾ ಇದ್ದೀನಿ. ಒಂದೇ ಒಂದು ಸ್ಪೂನ್ ಹಾಕಿ ರಾಗಿ ಹಿಟ್ಟು ಹುರಿತಾ ಇದ್ದೀನಿ. ರಾಗಿ ಹಿಟ್ಟು ಹುರಿದು ಏನು ಮಾಡ್ತೀನಿ ಅಂದರೆ ಸೂಪು. ಬರೀ ರಾಗಿ ಹಿಟ್ಟು ಸೂಪ ಅಲ್ಲ, ಇವತ್ತು ಸ್ಪೆಷಲ್ಲಾಗಿ ಒಂದು ಸೂಪು, ಹೆಲ್ತಿ ಆ್ಯಂಡ್ ಟೇಸ್ಟಿ, ತುಂಬ ಟೇಸ್ಟಾಗಿರುತ್ತೆ, ಹೆಲ್ತಿ ಕೂಡ. ಕುಂಬಳಕಾಯಿ ಯೂಸ್ ಮಾಡಿ, ಸಿಹಿ ಕುಂಬಳಕಾಯಿ ಯೂಸ್ ಮಾಡಿ ಸೂಪು. ರಾಗಿ ಹಿಟ್ಟೆಲ್ಲ ಯಾವ ಹಿಟ್ಟು ಬೇಕಾದರೂ ಯೂಸ್ ಮಾಡ್ಬೋದು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಯಾವುದು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾನು ರಾಗಿ ಹಿಟ್ಟು ಹೆಲ್ತ್ಗೆ ಒಳ್ಳೇದಂತ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ವೆಯ್ಟ್ ಲಾಸ್ಗೆ ಮತ್ತು ಶುಗರ್ಗೆ ಎಲ್ಲ ತುಂಬ ಒಳ್ಳೆಯದು, ಬೋನ್ಸ್ಗೂ ಒಳ್ಳೆಯದು. ಸೊ ಇದನ್ನು ಒಂದು 2 ನಿಮಿಷ ಹುರ್ಕೊಳ್ಬೇಕು. ಈಗ ನೋಡಿ, ಇದು ಹುರಿದಿದ್ದೀನಿ, ಎಷ್ಟು ಸಾಕು ಹುರಿದಿರೋದಾಗಿದೆ ಆಗಿದೆ ನೋಡಿ, ರಾಗಿ ಹಿಟ್ಟು ಹುರಿದಾಗಿದೆ. ಈಗ ನೆಕ್ಸ್ಟ್ ಸ್ಟೆಪ್ ಏನಂದರೆ ಕುಂಬಳಕಾಯಿ ಬೇಯಿಸ್ಕೊಳ್ಬೇಕು. ತೋರಿಸ್ತೇನೆ. ಇದೆ, ನೀರಿಟ್ಟಿದ್ದೀನಿ, ಕುದೀತಾ ಇದೆ. ಈಗ ಇದಕ್ಕೆ ಕುಂಬಳಕಾಯಿ ಒಂದು 10 ಪೀಸು ನೋಡಿ ಇಷ್ಟಿದೆ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ, ತುಂಬ ಸಣ್ಣದಲ್ಲ, ಈಗ ಇಷ್ಟು ಹಾಕಿದ್ದೀನಿ. ಸಣ್ಣಕ್ಕೂ ಹಾಕ್ಬೋದು. ಅದ್ರ ಜೊತೆಗೆ ಒಂದು ಈರುಳ್ಳಿ ಹಾಕಿದ್ದೀನಿ. ಇದು ಚೆನ್ನಾಗಿ ಬೇಯಲಿ. ಇದು ಬೆಂದ ಮೇಲೆ ನಾವು ಗ್ರೈಂಡ್ ಮಾಡಬೇಕು, ಸ್ವಲ್ಪ ಅದು ಬೇಯಲಿ. ಈಗ ನೋಡಿ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ಸ್ವಲ್ಪ ಪುದೀನ ಸೊಪ್ಪು ಹಾಕಿ ಕಲಸಿ ಒಂದು ಕುದಿ ಕುದ್ರೆ ಸಾಕು. ಒಂದು ಕುದಿ ಕುದ್ಮೇಲೆ ಇದು ನೀರು ಸಪ್ರೇಟ್ ಮಾಡಿಕೊಂಡು ಇದನ್ನು ರುಬ್ಬಕ್ಕೆ ತೊಗೊಳ್ಬೇಕು. ಈಗ ನೋಡಿ ಸ್ಟವ್ ಆಫ್ ಮಾಡಿದ್ದೀನಿ. ಇದನ್ನೀಗ ನಾವು ನೀರು ಸಪ್ರೇಟ್ ಮಾಡ್ಕೊಳ್ಳೋಣ, ಕಾಯೇ ಸಪ್ರೇಟ್ ಮಾಡ್ಕೊಳ್ಳೋಣ, ಸೋದಿಸ್ಕೊಳ್ಳೋಣ. ಹೀಗೆ ನೋಡಿ, ಹೀಗೆ ಸೋದಿಸ್ಕೊಂಡಾಯ್ತು. ಈಗ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ತಣ್ಣಗಾಗಕ್ಕೆ ಬಿಡ್ತೀನಿ, ಸ್ವಲ್ಪ ತಣ್ಣಗಾಗಲಿ. ನೋಡಿ ಈಗ ತಣ್ಣಗಾಗಿದೆ, ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮತ್ತು ಹುರ್ಕೊಂಡಿರೋ ರಾಗಿ ಹಿಟ್ಟು, ನೀವು ಜೋಳದ ಹಿಟ್ಟು ತೊಗೊಳ್ಬೋದು. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡಿ, ಕುಂಬಳಕಾಯಿ ಬೇಯಿಸಿದ ನೀರು ಇಟ್ಟಿದ್ದೀನಿ ಇಲ್ಲಿ. ಆ ನೀರಿಗೇನೆ ನಾವು ರುಬ್ಕೊಂಡಿರೋಂಥ ಮಿಶ್ರಣವನ್ನು ಹಾಕಬೇಕು. ಇದು ಹಾಕಿ ಸರಿ ಕಲಕಬೇಕು. ಮತ್ತು ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ಹಾಕಿದ್ದೆಲ್ಲ ಅದ್ರದ್ದು ನೀರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತೊಳೆದೆತ್ಕೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ಇದ್ದಿದ್ದನ್ನೆಲ್ಲ ಚೂರು ನೀರು ಹಾಕಿ ಇದು ಕಲಕ್ತಾ ಇರಬೇಕು, ಯಾಕೆಂದರೆ ರಾಗಿ ಹಿಟ್ಟು ಹಾಕಿದ್ದೀವಲ್ಲ, ಸ್ವಲ್ಪ ಗಂಟಾಗ್ಬೋದು. ಸೊ ಹೀಗೆ ಕಲಕ್ತಾನೆ ಇರಬೇಕು. ಸರಿ ಕುದೀಲಿ, ಸರಿ ಕುದಿಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ.
ಈಗ ಕುದಿಯೋಕ್ಕೆ ಶುರುವಾಗಿದೆ. ಸ್ವಲ್ಪ ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿದ್ದೀನಿ. ನಿಮಗೆ ಬೇಕಾದ್ರೆ ತುಪ್ಪದಲ್ಲಿ ಇದನ್ನು ಹುರಿದು ಹಾಕ್ಕೊಳ್ಬೋದು. ನಾನು ಡೈರೆಕ್ಟ್ ಹಾಕ್ತಾಯಿದ್ದೀನಿ, ತುಪ್ಪದಲ್ಲೂ ಹುರಿದು ಹಾಕ್ಕೊಳ್ಬೋದು. ಈಗ ಕುದಿಯೋಕ್ಕೆ ಶುರುವಾಗಿದೆ. ಸ್ವಲ್ಪ ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿದ್ದೀನಿ. ನಿಮಗೆ ಬೇಕಾದ್ರೆ ತುಪ್ಪದಲ್ಲಿ ಇದನ್ನು ಹುರಿದು ಹಾಕ್ಕೊಳ್ಬೋದು. ನಾನು ಡೈರೆಕ್ಟ್ ಹಾಕ್ತಾಯಿದ್ದೀನಿ, ತುಪ್ಪದಲ್ಲೂ ಹುರಿದು ಹಾಕ್ಕೊಳ್ಬೋದು. ಜೀರಿಗೆ ಮತ್ತು ಸೋಂಪು, ಇದು ಸಾರಿ, ಜೀರಿಗೆ ಮತ್ತು ಓಮ ಚೂರು ಚೂರು, ಕಾಲು ಕಾಲು ಸ್ಪೂನ್ ಅಷ್ಟೇ. ನಿಮ್ಗೆ ಯಾವ ಹದ ಬೇಕೋ ಆ ಹದಕ್ಕೆ ನೋಡಿ. ನಾನು ಇಷ್ಟು ಗಟ್ಟಿ ಮಾಡಿದ್ದೀನಿ, ಇನ್ನೂ ನೀರು ಹಾಕ್ಕೊಳ್ಬೋದು. ಯಾಕಂದರೆ ಇದು ಆರಿದ್ರೆ ಇನ್ನೂ ಗಟ್ಟಿ ಆಗುತ್ತೆ. ಸೊ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಬೋದು ಬೇಕಾದರೆ. ಚೂರು ಪೆಪ್ಪರ್ ಪೌಡ್ರು, ಇದೇ ಇದಕ್ಕೆ ಮೇಯ್ನು. ಮಳೆಗಾಲಕ್ಕೆ ತುಂಬ ಚೆನ್ನಾಗಾಗತ್ತಿದು. ಬಿಸಿ ಬಿಸಿ ಸೂಪ್ ಕುಡಿತಾ ಇದ್ದರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಚೂರು ಕುದೀಲಿ. ನೋಡಿ, ಕುದಿಯೋಕ್ಕೆ ಬಂದಿದೆ ಈಗ. ನೋಡಿ, ಕುದೀತಾ ಇದೆ. ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಒಂಚೂರು ಹಾಕೋಣ. ಈಗ soup ready. Healthy and tasty soup. ಒಂದು ಸಲ ನೀವು ಮಾಡಿ ನೋಡಿದರೆ ಖಂಡಿತ ನೀವು ವಾರ ವಾರ ಮಾಡಿ ಕುಡಿತೀರ. ಆರೋಗ್ಯಕ್ಕೂ ಒಳ್ಳೆಯದು, ಹೆಲ್ತ್ ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹೆಲ್ತಿ ಆ್ಯಂಡ್ ಟೇಸ್ಟಿ ಎರಡೂ ಇರುತ್ತೆ. ನೋಡಿ, ಆ ಬೆಳ್ಳುಳ್ಳಿ ಕೂಡ ಬಾಯಿಗೆ ಸಿಗುವಾಗ ಮಧ್ಯ ಮಧ್ಯೆ ತುಂಬ ಚೆನ್ನಾಗಿರುತ್ತೆ. ಈಗ ಬೌಲ್ಗೆ ಹಾಕ್ಕೊಂಡು ಟೇಸ್ಟ್ ಮಾಡೋದೇ. ನೋಡಿ, ಬಿಸಿ ಬಿಸಿ ಸೂಪ್ ರೆಡಿಯಾಗಿದೆ. ಈಗ ಒಂಚೂರು ನಿಂಬೆಹಣ್ಣು ಹಿಂಡನ್ನು ಅದಕ್ಕೆ ಹುಳಿ ಬೇಕಲ್ಲ, ಚೂರು ನಿಂಬೆಹಣ್ಣು ಆಯಿತು. ಈಗ ಬಿಸಿ ಬಿಸಿ ಸೂಪ್ ರೆಡಿ. ಉಪ್ಪು ಹುಳಿ ಖಾರವಾಗಿ ಪೆಪ್ಪರ್ದು ಖಾರ ತುಂಬ ಚೆನ್ನಾಗಿರುತ್ತೆ ಬಿಸಿ ಮಳೆಗಾಲಕ್ಕೆ. ನೋಡಿ, ಬೆಳ್ಳುಳ್ಳಿ ಮಧ್ಯ ಮಧ್ಯ ಒಮ್ಮೆ ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ. ನೋಡಿ, ತುಂಬ ಟೇಸ್ಟಾಗಿದೆ. ಮಾಡಿ ನೋಡಿ, ಕಮೆಂಟ್ಸಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you.